ಜಗಳೂರು ತಾಲೂಕಿನ ದೇವಿಕೆರೆ ಸರ್ಕಾರಿ ಪ್ರೌಢಶಾಲೆಯ ವಿದ್ಯಾರ್ಥಿಗಳಿಗೆ 25-26ನೇ ಸಾಲಿನ ಪಠ್ಯಪುಸ್ತಕಗಳನ್ನು ವಿತರಿಸಲಾಯಿತು. ಕಾರ್ಯಕ್ರಮದ ನೇತೃತ್ವವನ್ನು ಸರ್ಕಾರಿ ಪ್ರೌಢಶಾಲೆಯ ಮುಖ್ಯೋಪಾಧ್ಯಾಯರಾದ ಕುಮಾರ್ ಸಾರಥಿ ವಹಿಸಿದ್ದರು. ಕಾರ್ಯಕ್ರಮದಲ್ಲಿ ಹಿಂದಿ ಶಿಕ್ಷಕರಾದ ಸಿದ್ದಪ್ಪನವರು, ಸಮಾಜ ಶಿಕ್ಷಕರಾದ ತಿಪ್ಪೇಸ್ವಾಮಿಯವರು, ಇಂಗ್ಲಿಷ್ ಶಿಕ್ಷಕರಾದ ಶಿವಾನಂದಪ್ಪನವರು, ಎಸ್ಡಿಎಂಸಿ ಸದಸ್ಯರಾದ ಬಂಗಾರಪ್ಪ, ಜಗದೀಶ್, ದೇವಿಕೆರೆ ಗ್ರಾಮ ಪಂಚಾಯಿತಿ ಸಿಬ್ಬಂದಿ ವೀರೇಶ್ ಮತ್ತು ವಿದ್ಯಾರ್ಥಿಗಳು ಪಾಲ್ಗೊಂಡಿದ್ದರು.
2025-26ನೆಯ ಸಾಲಿನ ಶೈಕ್ಷಣಿಕ ವರ್ಷ ಪ್ರಾರಂಭವಾಗಿದೆ. ಈ ಹಿನ್ನೆಲೆಯಲ್ಲಿ ನಮ್ಮ ಈ ಒಂದು ಶೈಕ್ಷಣಿಕ ಶಾಲೆ ವರ್ಷದ ಶಾಲಾ ಪ್ರಾರಂಭೋತ್ಸವಕ್ಕೆ ನಮ್ಮ ದೇವಿಕೆರೆಯ ಗ್ರಾಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷರು ಹಾಗೆ ಹಾಲಿ ಸದಸ್ಯರು ಹಾಗೆ ಶಿಕ್ಷಣ ಪ್ರೇಮಿಗಳು ಆದಂತಹ ಗುರುಸ್ವಾಮಿಯವರು ಈ ಒಂದು ಕಾರ್ಯಕ್ರಮವನ್ನು ಪುಸ್ತಕವನ್ನು ನೀಡುವುದರೊಂದಿಗೆ ವಿದ್ಯುಕ್ತವಾಗಿ ಚಾಲನೆ ಮಾಡಿದ್ದಾರೆ. ಹಾಗಾಗಿ ಅವರಿಗೆ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ತಿಳಿಸ್ತೇನೆ. ಹಾಗೆ ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ SDMC ಸದಸ್ಯರಾದಂಥ ಬಂಗಾರಣ್ಣವರು ಹಾಗೆ ಜಗದೀಶ್ ಅಣ್ಣವರು ಸಹಿತ ನಮ್ಮ ಈ ಒಂದು ಕಾರ್ಯಕ್ರಮದಲ್ಲಿ ಹಾಜರಿದ್ದು ಯಶಸ್ವಿಗೊಳಿಸಿದ್ದಾರೆ. ಅವರು ಸಹಿತ ವಿದ್ಯುಕ್ತವಾಗಿ ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು ಸಲ್ಲಿಸ್ತಾ, ಹಾಗೆ ನಮ್ಮೆಲ್ಲ ಶಿಕ್ಷಕ ಮಿತ್ರರು, ವಿದ್ಯಾರ್ಥಿ ಮಿತ್ರರು ಎಲ್ಲರೂ ಸಹಿತ ಈ ಒಂದು ಕಾರ್ಯಕ್ರಮದಲ್ಲಿ ಹಾಜರಿದ್ದರು. ಹಾಗೆಯೇ ಕಳೆದ ಸಾರಿ ಒಂದು ಉತ್ತಮವಾದ ಫಲಿತಾಂಶಕ್ಕೆ ನಮ್ಮ ಶಾಲೆಯ ಶಿಕ್ಷಕ ಮಿತ್ರರು, ವಿದ್ಯಾರ್ಥಿ ಮಿತ್ರರು, ಅದಕ್ಕಿಂತ ಹೆಚ್ಚಾಗಿ ನಮ್ಮ ಊರಿನ ಗ್ರಾಮಸ್ಥರು, ಅದರಲ್ಲಿಯೂ ನಮ್ಮ ಗುರುಸ್ವಾಮಿಯವರು ಯಾವುದೇ ಕಾರ್ಯಕ್ರಮ ಇರಲಿ, ಯಾವುದೇ ಮೀಟಿಂಗ್ ಮಾಡಲಿ, ಬಂದು ನಮಗೆಲ್ಲರಿಗೂ ಮಾರ್ಗದರ್ಶನವನ್ನು ನೀಡಿದ್ರು. ಹಾಗಾಗಿ ಅವರ ಮಾರ್ಗದರ್ಶನ ಇದೇ ರೀತಿ ಮುಂದೆಯೂ ಸಹಿತ ಯಶಸ್ವಿ ಇರಲಿ ಅಂತ ಆಶಿಸ್ತಾ, ಕಳೆದ ವರ್ಷ ನಮ್ಮ ಶಾಲೆಯ ಫಲಿತಾಂಶ ಶೇಕಡ 77.44 ಫಲಿತಾಂಶ ಬಂದಿದ್ದು, ಅದರಲ್ಲಿ 31 ವಿದ್ಯಾರ್ಥಿಗಳು ಪರೀಕ್ಷೆಯನ್ನು ಬರೆದರೆ 24 ವಿದ್ಯಾರ್ಥಿಗಳು ಪಾಸಾಗಿದ್ದಾರೆ. ಅದರಲ್ಲಿ ಲಿಖಿತ ಎನ್ನುವ ವಿದ್ಯಾರ್ಥಿ 575 ಅಂಕಗಳನ್ನು ತೆಗೆದುಕೊಂಡು ಶಾಲೆಗೆ ಪ್ರಥಮ ವಿದ್ಯಾರ್ಥಿನಿಯಾಗಿದ್ದಾರೆ. ಎರಡನೇ ವಿದ್ಯಾರ್ಥಿ ನಿಸರ್ಗ 567. ಹಾಗೆಯೇ ಒಟ್ಟು ಅದು 24 ವಿದ್ಯಾರ್ಥಿಗಳು ಪಾಸಾಗೋದ್ರ ಜೊತೆಗೆ ಉತ್ತಮ ಫಲಿತಾಂಶಕ್ಕೆ ಕಾರಣಕರ್ತರಾಗಿದ್ದಂಥ ಎಲ್ಲ ಊರಿನ ಗ್ರಾಮಸ್ಥರಿಗೆ, ಹಾಗೆಯೇ SDMC ಸದಸ್ಯರಿಗೆ, ಗ್ರಾಮ ಪಂಚಾಯತಿ ಅಧ್ಯಕ್ಷರಿಗೆ, ಸದಸ್ಯರುಗಳಿಗೆ, ಹಾಗೆ ನಮ್ಮೆಲ್ಲ ಶಿಕ್ಷಕ ಮಿತ್ರರಿಗೆ ಹೃತ್ಪೂರ್ವಕವಾದ ಅಭಿನಂದನೆಗಳು ಸಲ್ಲಿಸ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಹಾಗಾಗಿ ಈ ಒಂದು ಸಂದರ್ಭದಲ್ಲಿ ನಮ್ಮ ಗ್ರಾಮ ಪಂಚಾಯತಿ ಮಾಜಿ ಅಧ್ಯಕ್ಷರು ಹಾಗೆ ಹಾಲಿ ಸದಸ್ಯರು ಹಾಗೆ ಶಿಕ್ಷಣ ಪ್ರೇಮಿಗಳು ಹಾಗೆ ನಮ್ಮೆಲ್ಲರಿಗೂ ಮಾರ್ಗದರ್ಶಕರು, ಬೆನ್ನೆಲುಬಾಗಿರುವಂಥ ಗುರುಸ್ವಾಮಿಯವರು ಈ ಒಂದು ಕಾರ್ಯಕ್ರಮವನ್ನು ಉದ್ದೇಶಿಸಿ ನಮಗೆಲ್ಲರಿಗೂ ಮಾರ್ಗದರ್ಶನವನ್ನು ಮಾಡಬೇಕಾಗಿ ಕೇಳ್ತೇನೆ.
2025-26ನೇ ಸಾಲಿನ ಪ್ರಾರಂಭೋತ್ಸವದ ಈ ಒಂದು ಪುಸ್ತಕ ವಿತರಣಾ ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರ್ತಕ್ಕಂಥ ನಮ್ಮ ನಿಮ್ಮೆಲ್ಲ ನೆಚ್ಚಿನ ನಮ್ಮ ಈ ಶಾಲೆಯ ಅತ್ಯುನ್ನತ ಜವಾಬ್ದಾರಿಯಿಂದ ನಡೆಸ್ಕೊಂಡು ಹೋಗಿರ್ತಕ್ಕಂಥ ನಮ್ಮ ಕುಮಾರ್ ಸಾರಥಿ ಸಾಹೇಬರೇ, ಅದೇ ರೀತಿಯಾಗಿ ಮತ್ತೊಬ್ಬರು ಹಿರಿಯರು ಮಾರ್ಗದರ್ಶಕರು ಹಿಂದಿ ಶಿಕ್ಷಕರಾಗಿರ್ತಕ್ಕಂಥ ನಮ್ಮ ಸಿದ್ದಪ್ಪ ಸಾಹೇಬರೇ, ಅದೇ ರೀತಿಯಾಗಿ ಯಾವುದೇ ಕಾರ್ಯಕ್ರಮ ಇರಲಿ ಯಶಸ್ವಿ ಆಗಲಿಕ್ಕೆ ಎಲೆಮರೆ ಕಾಯಿಯಾಗಿ ನಮ್ಮ ತಿಪ್ಪೇಸ್ವಾಮಿ ಸಾಹೇಬರು ಕೆಲಸ ಮಾಡ್ತಾರೆ.
ಅಂತ ನಮ್ಮ SSM ಸಾಹೇಬರು ಕೂಡ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದಾರೆ. ಅದೇ ರೀತಿಯಾಗಿ ನಮ್ಮ SDMC ಸದಸ್ಯರಾಗಿರ್ತಕ್ಕಂಥ ಹಳೆಯರಾಗಿರ್ತಕ್ಕಂಥ ಬಂಗಾರಪ್ಪನವರು, ಅದೇ ರೀತಿಯಾಗಿ ನಮ್ಮ ಸಹೋದರ ಆಗಿರ್ತಕ್ಕಂಥ ನಮ್ಮ ಜಗಣ್ಣವರು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದಾರೆ. ಅದೇ ರೀತಿ ನೀವು ಮಕ್ಕಳು ಕೂಡ ಇವತ್ತು ಎಷ್ಟು ಉತ್ಸಾಹದಲ್ಲಿ ಪುಸ್ತಕ ಇಸ್ಕೊಂಡಿರಿ ನೋಡ್ರಿ. ಅದೇ ಉತ್ಸಾಹದಲ್ಲಿ ಕೊನೆಯವರೆಗೂ ಈ ಪುಸ್ತಕಗಳ ಒಂದು ಅಕ್ಷರ ಬಿಡ್ದಂಗೆ ಓದಿ, ಒಂದು ಅಕ್ಷರನೂ ಬಿಡ್ದಂಗೆ ಓದಿ, ನೀವೆಲ್ಲರೂ ಕೂಡ ಏನಪ್ಪ ಅಂದರೆ ಈ ಶಾಲೆಗೆ ಗೌರವ ಕೀರ್ತಿ ತರ್ಬೇಕಂತ ಕೂಡ ನಾವು ನಿಮ್ಮಲ್ಲಿ ಕೇಳ್ಕೊಳ್ತೀವಿ. ನಿಮ್ಮನ್ನು ಕೇಳೋದಿಷ್ಟೇ, ನಾವು ನಿಮ್ಮನ್ನು ಬೇರೆ ಏನು ಕೇಳಲ್ಲ. ಏನು ಕೇಳ್ತೀವಿ ಹೇಳ್ರಿ? ನಮ್ ಚೆನ್ನಾಗಿ ಓದಿಬಿಟ್ಟು ನಮ್ಮ ಶಾಲೆಗೆ ಹೆಸರು ತರ್ರಿ, ನಮ್ಮ ಶಾಲೆ ಹೆಸರನ್ನ ಕೀರ್ತಿ ಪತಾಕೆಯನ್ನ ಏನಪ್ಪ ಇನ್ನೂ ರಾಜ್ಯ ಮಟ್ಟದಲ್ಲಿ ಹೆಸರುವಾಸಿ ಆಗುವಂತ ಮಾಡಲಿ ಅಂತ ನಿಮ್ಮಲ್ಲಿ ಕೂಡ ನಾವು ಮತ್ತೊಮ್ಮೆ ಕೇಳ್ತಾ, ಒಂದು ಏನಪ್ಪ ಅಂದ್ರೆ ನೀವು ಇವತ್ತಿಂದನೇ ಸ್ಟಾರ್ಟ್ ಮಾಡ್ರಿ ಓದೋದು. ಇವತ್ತಿಂದನೇ ನಿಮ್ಗೆ ಏನು ಬರಲ್ಲ, ಸುಮ್ಮನೆ ಬುಕ್ಕ ತೆಗಿಬೇಕು, ಒತ್ತಟ್ಟಿ ಕಡಿದ್ದ ಓದ್ರಿ, ಒತ್ತಟ್ಟಿ ಕಡಿದ್ದ ಓದ್ರಿ. ಆಮೇಲೆ ನಿಮಗೆ ಏನು ಪಾಠ ಮಾಡ್ತಾರಲ್ಲ ಶಾಲೆಗೆ ಮಾಸ್ಟರ್ ಬಂದಾಗ, ಅವಾಗ ನಾನು ಇದು ಓದ್ಕೊಂಡಿದ್ನಲ್ಲ ಯಾವುದೋ 9ನೇ ಲೆಸನ್ ಐತಿದ್ದು ಕರೆಕ್ಟ್ ಮೇಷ್ ಹೇಳೋದು, ಅವಾಗ ಅದು ನಿಮಗೆ ಜ್ಞಾಪಕಕ್ಕೆ ಬರುತ್ತೆ. ಹೌದಾ? ನೀವೆಲ್ಲ ಏನು ಒಂದು ನಿಮಿಷನೂ ವೇಸ್ಟ್ ಮಾಡ್ಬಿಡು. ಮನೇಲಿ ಹೇಳ್ತಾರೆ ಸಣ್ಣ ಪುಟ್ಟ ಕೆಲಸ, ಸಣ್ಣ ಪುಟ್ಟ ಕೆಲಸ ಮಾಡ್ಬೇಕು. ಯಾಕೆ ಮಾಡಕ್ಕಂದ್ರೆ ವ್ಯಾಯಾಮ ಆದಂಗೆ. ಸಣ್ಣ ಪುಟ್ಟ ಕೆಲಸ ಮಾಡ್ಬಾರ್ದು ಅಂತ ಹೇಳಲ್ಲ. ಅವ್ವ ಕಸ ಹೊಡಿ ಅಂತ ಹೇಳ್ತಾಳೆ, ಕಸ ಹೊಡೀರಿ. ಕಸ ಹೊಡೆದ್ರೆ ಶ್ರಮ ಆಕತಿ, ದೇಹಕ್ಕೆ ಏನಪ್ಪ ಅಂದ್ರೆ ವ್ಯಾಯಾಮ ಆದಂಗೆ ಆಕತಿ. ಸಣ್ಣ ಪುಟ್ಟ ಕೆಲಸ ಮಾಡ್ರಿ. ಸಣ್ಣ ಪುಟ್ಟ ಕೆಲಸ ಮಾಡೋದ್ರ ಜೊತೆಗೆ ನಿಮ್ಮ ಮೇಷ್ ಹೇಳ್ತಕ್ಕಂಥ ಒಂದು ಪ್ರತಿ ವಾಕ್ಯನೂ ಮೀರ್ಲಂಗೆ ಅವ್ರು ಹೇಳಿದ ರೀತಿ ನೀವು ನಡ್ಕೊಂಡ್ರೆ, ನಮ್ಮ ಏನು ಸೊಸೆ 575 ತೆಗ್ದತಿ, ನಮ್ಮ ಸೊಸೆನ ನೀವು ಮೀರಿಸ್ಬೇಕು. ನಾವು 585 ಅಂತ ಇವತ್ತಿಂದಲೇ ಚಾಲೆಂಜ್ ಮಾಡ್ತೀವಿ SLC.
ಇಲ್ಲ, ನಮಗೆ 620ರ ಮೇಲೆ ಈ ಸರಿ ಟಾರ್ಗೆಟ್.
ಈ ಸರಿ 625ಕ್ಕೆ 625.
ನಮಗೆ 620ರ ಮೇಲೇನೆ ಟಾರ್ಗೆಟ್.
ರಾಜ್ಯದಲ್ಲಿ 40 ವಿದ್ಯಾರ್ಥಿಗಳಿದ್ದಾರೆ.
40 ವಿದ್ಯಾರ್ಥಿಗಳು.
ಮೊನ್ನೆ ನಿನ್ನೆ ಮೊನ್ನೆ ಮುಖ್ಯಮಂತ್ರಿಗಳ ಮೂಲಕ ಸನ್ಮಾನ ಮಾಡಿದ್ದಾರೆ.
ಇದ್ದಾರೆ ಸರ್, ಇದರಲ್ಲಿ ಬಹಳ. ನೀವು
ಎಲ್ಲ ಜಿಲ್ಲೆಯಿಂದ.